NAYANA BHARGAVA NEWS ಮುಖ್ಯಾಂಶಗಳು. ಆಕ್ಸ್ಫರ್ಡ್ ಮಠ್ಸ್ ಜ್ಯೂನಿಯರ್ ಟ್ಯಾಲೆಂಟ್ ಅವಾರ್ಡ್. ವಿದ್ಯೆಯ ಜೊತೆಗೆ ವಿನಯತೆ ಅವಶ್ಯಕ. ಒಳ್ಳೆಯದಕ್ಕೆ ಆಯುಷ್ಯ ಜಾಸ್ತಿ, ಕೆಟ್ಟದಕ್ಕೆ ಆಯುಷ್ಯ ಕಡಿಮೆ. ವಾರ್ತೆಗಳ ವಿವರ. ಆಧುನಿಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಂದು ಸ್ಪರ್ಧೆಯಲ್ಲಿ ಭಾಗವಹಿಸುವ ಸಾಮರ್ಥ್ಯ, ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಮಕ್ಕಳು ವಿದ್ಯೆಯ ಜೊತೆಗೆ ವಿನಯತೆ, ಸಂಸ್ಕಾರವನ್ನ ಕಲಿತುಕೊಳ್ಳಬೇಕು. ಸಂಸ್ಕಾರ ಇಲ್ಲದಿದ್ದರೆ ಜೀವನ ದುಸ್ತರ ಅನ್ನೋದು ನೆನಪಿನಲ್ಲಿಡಬೇಕು ಎಂದು ಆಕ್ಸ್ಫರ್ಡ್ ಮಠ್ ಸಮೂಹ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಬಿಜಿ ಮಠ್ ಹೇಳಿದರು. ನಾಗರಬೆಟ್ಟದ ಬಸ್ ನಿಲ್ದಾಣ ಹತ್ತಿರ ಇರುವ ಆಕ್ಸ್ಫರ್ಡ್ ಮಠ್ ಸಮೂಹ ಶಿಕ್ಷಣ ಸಂಸ್ಥೆಯ ಎಸ್ಡಿಕೆ ಪ್ರಾಥಮಿಕ ಪ್ರೌಢಶಾಲಾ ವಿಭಾಗದಲ್ಲಿ ಐದರಿಂದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರ ರವಿವಾರ ಏರ್ಪಡಿಸಿದ್ದ ಆಕ್ಸ್ಫರ್ಡ್ ಮಠ್ಸ್ ಜ್ಯೂನಿಯರ್ ಟ್ಯಾಲೆಂಟ್ ಅವಾರ್ಡ್ ಸ್ಪರ್ಧಾತ್ಮಕ ಪರೀಕ್ಷೆಯ ಬಹುಮಾನ ವಿತರಣಾ ಪ್ರತಿಭಾ ಪುರಸ್ಕಾರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಮನುಷ್ಯ ಹೇಗೆ ಬದುಕಬೇಕು ಅನ್ನೋದನ್ನ ಕೋವಿಡ್ ಹತ್ತೊಂಬತ್ತು ಮಹಾಮಾರಿ ನಮಗೆ ಕಲಿಸಿಕೊಟ್ಟಿದೆ. ಆದರೂ ಮನುಷ್ಯ ಎಲ್ಲವೂ ತನಗೆ ಬೇಕು, ತನ್ನದೇ ಆಗಬೇಕು ಎನ್ನುವ ಸ್ವಾರ್ಥದಲ್ಲಿ ಬದುಕುತ್ತಿದ್ದಾನೆ. ಇಲ್ಲಿ ಯಾರು ಯಾರಿಗೂ ಸ್ಪರ್ಧಿಗಳಲ್ಲ. ಒಳ್ಳೆಯದು ಕೆಟ್ಟದ್ದು ಅನ್ನೋದು ಇರುತ್ತದೆ. ಒಳ್ಳೆಯದಕ್ಕೆ ಆಯುಷ್ಯ ಹೆಚ್ಚಾದರೆ ಕೆಟ್ಟದಕ್ಕೆ ಆಯುಷ್ಯ ಕಡಿಮೆ ಇರುತ್ತದೆ. ನಾವೆಲ್ಲರೂ ಒಳ್ಳೆಯವರಾಗಿ ಬದುಕಿ ಎಲ್ಲ ಕಷ್ಟಗಳನ್ನ ಮೆಟ್ಟಿ ಮುನ್ನಡೆಯುವಂತರಾಗಬೇಕು. ತಂದೆ ತಾಯಿ ಕನಸು ನನಸು ಮಾಡಲು ಯತ್ನಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳು ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನ ಹೆಚ್ಚಿಸುತ್ತವೆ. ನಮ್ಮ ಸಂಸ್ಥೆಯಡಿಯಲ್ಲಿ ನಡೆಯುವ ಶಾಲಾ ಕಾಲೇಜುಗಳಲ್ಲಿ ಇಂತಹ ಸಾಮರ್ಥ್ಯ ತರುವ ಚಟುವಟಿಕೆಗಳನ್ನ ಯಶಸ್ವಿಯಾಗಿ ನಡೆದು ವಿದ್ಯಾರ್ಥಿಗಳು ರಾಜ್ಯಮಟ್ಟದ ಸಾಧನೆಯನ್ನ ತೋರಿಸುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು.
ಈ ಅತ್- ಎಲ್ಲ ಬಂದಂಥ ಈ ಪಾಲಕ ಬಂಧುಗಳಿಗೆ ನಾನು ಈ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಸೋಲು, ಗೆಲುವು, ಉತ್ತೀರ್ಣ ಎಲ್ಲವೂ ನಮ್ಮ ಪರಿಶ್ರಮದ ಮೇಲೆ ಅವಲಂಬನೆ ಅವ- ಅವಲಂಬನೆ ಆಗಿರ್ತದೆ. ಸೋಲುತ್ತೇನೆಂದು ಸುಮ್ಮನೆ ಕುಳಿತರೆ ನಾವು ಅಲ್ಲಿಯೇ ಕುಳಿತುಕೊಳ್ಳುತ್ತೇವೆ, ಕುಳಿತುಕೊಳ್ಳಬೇಕಾಗ್ತದೆ. ಇದು ಆಧುನಿಕ ಜಗತ್ತಿನಲ್ಲಿ ನಾವು ಸ್ಪರ್ಧಿಗಳಾಗಿ ಓಡ್ತಾ ಇರಬೇಕು. ಹೀಗಾಗಿ ಪ್ರತಿಯೊಂದು ಸ್ಪರ್ಧೆಯಲ್ಲಿ ನಾವು ಭಾಗವಹಿಸಬೇಕಿದೆ. ಆತ್ಮೀಯರೇ, ಕೋವಿಡ್ ಸಂಕ್ರಮಣದ ಕಾಲದಲ್ಲಿ ಮನುಷ್ಯ ಹೇಗೆ ಬದುಕಬೇಕು ಅಂತ ಜೀವನದ ಪಾಠ ಕಲಿಸಿತು. ಆದರೆ ಮನುಷ್ಯ ಸ್ಪರ್ಧ ಆ, ಮನುಷ್ಯನೆಂಬ ಸ್ಪರ್ಧೆ ಎಲ್ಲವೂ ತನಗೆ ಬೇಕು, ಎಲ್ಲವೂ ತನ್ನದೇ ಆಗಿರಬೇಕೆಂಬ ಸ್ವಾರ್ಥದಲ್ಲಿ ಬದುಕುತ್ತಿದ್ದಾನೆ.
ಯಾರು ಯಾರಿಗೆ ಸ್ಪರ್ಧೆ ಅಲ್ಲ. ಇಲ್ಲಿ ಒಳ್ಳೆಯದು ಕೆಟ್ಟದಂತ ಇರ್ತದ. ಒಳ್ಳೆಯದು ಕಷ್ಟ ಜಾಸ್ತಿ ಆದರೆ ಕೆಟ್ಟದಕ್ಕೆ ಆಯುಷ್ಯ ತುಂಬಾ ಕಡಿಮೆ. ಹೀಗಾಗಿ ನಾವು ಒಳ್ಳೆ ಒಳ್ಳೆಯವರಾಗಿ ಬದುಕೋಣ, ಬರಲಿ ಎಲ್ಲ ಕಷ್ಟ ಎಲ್ಲ ಮೆಟ್ಟಿ ನಿಲ್ಲೋಣ ಅಂತ ಹೇಳಿ ಇಂದು ಪಾಲಕರು ಮಕ್ಕಳಿಗೆ ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿ ಕಲಿಸಬೇಕು. ಮಕ್ಕಳು ವಿದ್ಯೆ ಜೊತೆಗೆ ವಿನಯತೆ ಕಲಿಯದೆ ಹೋದರೆ ಜೀವನದಲ್ಲಿ ಏನೇ ಏಳಿಗೆ ಸಾಧಿಸಿದರೂ ಸಂಸ್ಕಾರದ ಕವಚ ಇಲ್ಲವೆಂದರೆ ಜೀವನ ದುಸ್ತರವಾಗುತ್ತದೆ. ತಂದೆ ತಾಯಿ ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳಿಗೆ ವಿದ್ಯೆ ಕಲಿಯಲು ಕಲಿಸುತ್ತಾರೆ. ಮಕ್ಕಳು ಮಕ್ಕಳಾದವರು ತಂದೆ ತಾಯಿಗಳ ಶ್ರಮ ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದಿ ಆ, ಹೆತ್ತವರಿಗೆ ಕೀರ್ತಿ ತರುವ ಕೆಲಸ ಮಾಡಬೇಕು. I P S ಅಥವಾ ಇವು I S ಪರೀಕ್ಷೆಗೆ ಸಣ್ಣ ವೇದಿಕೆಗಳು ಈ ರೀತಿಯಾಗಿ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ತಾವು ಮೇಲಿಂದ ಮೇಲೆ ತಗೊಳ್ಳೋದ್ರಿಂದ ವಿದ್ಯಾರ್ಥಿಗಳ ಒಂದು ಆ, ಶಿಕ್ಷಣದ ಒಂದು ಗುಣಮಟ್ಟ ಹೆಚ್ಚಾಗ್ತದೆ. ಅದೇ ರೀತಿಯಾಗಿ ಪಾಲಕರು ಈ ಮಕ್ಕಳಿಗೆ ಮೊಬೈಲ್ ಬಗ್ಗೆ ಹೇಳಿದ್ರು ಸರ್, ಆ ಮೊಬೈಲ್ ಅನ್ನ ಹುಚ್ಚನ್ನು ಸ್ವಲ್ಪ ಪಾಲಕರು ಕಡಿಮೆ ಮಾಡಿಸ್ಬೇಕು ಮಕ್ಕಳಿಗೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಬಸವಪ್ರಭು ಹಿರೇಮಠ ಶ್ರೀಗಳು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶಿಕ್ಷಕ ಟಿಡಿ ಲಮಾಣಿ, ಶಿವಾನಂದ ಮೇಟಿ, ಕುಮಾರಸ್ವಾಮಿ ಬೆಂಗಳೂರು, ಶಿಕ್ಷಕ ಬಿಎಸ್ ಶಾಂತಪ್ಪನವರ್ ಮತ್ತಿತರರು ಶಾಲೆಯಲ್ಲಿ ಸಿಗುವಂತಹ ಗುಣಾತ್ಮಕ ಶಿಕ್ಷಣ, ಪ್ರತಿ ವರ್ಷ ವಿದ್ಯಾರ್ಥಿಗಳ ರಾಜ್ಯಮಟ್ಟದ ಸಾಧನೆ, ಪರೀಕ್ಷಾ ಭಯ ಹೋಗಲಾಡಿಸುವ ಮಾರ್ಗೋಪಾಯಗಳ ಕುರಿತು ಮಾತನಾಡಿ, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಿಜಿ ಮಠ ಗುರುಗಳು ತ್ರಿವಿಧ ದಾಸೋಹ ಮಾಡುತ್ತಿದ್ದಾರೆ ಎಂದು ಆಕ್ಸ್ಫರ್ಡ್ ಮಠ ಶಿಕ್ಷಣ ಸಂಸ್ಥೆಯ ಬಗ್ಗೆ ಅಭಿಮಾನವನ್ನು ವ್ಯಕ್ತಪಡಿಸಿದರು.
ಏನು ನಾವು ದೂರತ್ತ ಹೋಗ್ಬೇಕಾಗಿತ್ತು, ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ನಾವು ದೊಡ್ಡ ದೊಡ್ಡ ಸೌಲಭ್ಯಗಳು ಮೊದಲಿರ್ತಾ ಇದ್ದಿಲ್ಲ. ಇವತ್ತು ಪಾಲಕರು ಕೂಡ, ತಂದೆ ತಾಯಿಗಳು ಕೂಡ ಬಹಳಷ್ಟು ಮಕ್ಕಳ ಶಿಕ್ಷಣದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಅಂತ ಒಂದು ದಿಶೆಯಲ್ಲಿ ಈ ಶಾಲೆ ಸುಮಾರು ವರ್ಷಗಳವರೆಗೆ ಸತತ ಪರಿಶ್ರಮದಿಂದ, ಅತ್ಯಂತ ಆತ್ಮೀಯತೆಯಿಂದ ಮತ್ತು ಅಷ್ಟೇ ಡೆಡಿಕೇಟ್ ಆಗಿ ತಮ್ಮ ಜೀವನವನ್ನೇ ತಮ್ಮ ಈ ಶಿಕ್ಷಣ ಸಂಸ್ಥೆಯ ಏಳಿಗೆಗಾಗಿ ಮುಡುಪಾಗಿಟ್ಟಿರ್ತಕ್ಕಂತಹ ನಮ್ಮ ಆತ್ಮೀಯರಾಗಿರ್ತಕ್ಕಂಥ, ನಮ್ಮ ಗುರುಗಳಾಗಿರ್ತಕ್ಕಂಥ ಮಠ್ ಸರ್ ಅವರು ಸಾಕಷ್ಟು ಮಕ್ಕಳಿಗೆ ಇಲ್ಲಿ ವಿದ್ಯಾದಾನವನ್ನ ಮಾಡ್ತಕ್ಕಂಥದ್ದು, ಅನ್ನದಾನವನ್ನ ಮಾಡ್ತಕ್ಕಂಥ, ಏನು ಆ ತ್ರಿವಿಧ ದಾಸೋಹವನ್ನ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಎಲ್ಲರ ಒಂದು ಸಹಕಾರ, ಎಲ್ಲರ ಒಂದು ಇದು ಕೂಡ ಇರ್ಬೇಕಾಗ್ತದೆ. ಇವತ್ತ ಮೂಡುಬಿದಿರೆಗೆ ಹೋಗುವ ಅವಶ್ಯಕತೆ ಇಲ್ಲ. ಇವತ್ತು ನಾಗರಬೆಟ್ಟ ಕಡೆ ಇಡೀ ಉತ್ತರ ಕರ್ನಾಟಕ, ಇಡೀ ಏನಪ್ಪಾ ಅಂತಂದ್ರೆ ಸೌತ್ ಕರ್ನಾಟಕದ ಎಲ್ಲ ಮಕ್ಕಳು ಕೂಡ, ಬೆಂಗಳೂರು ಮಕ್ಕಳು ಕೂಡ ಇವತ್ತು ಇಲ್ಲೇ ಈ ಒಂದು ಶಿಕ್ಷಣವನ್ನು ಪಡ್ತಕ್ಕಂಥ ಮಕ್ಕಳು.
ದೂರದ ಪ್ರದೇಶಗಳಿಂದ ಬಂದರೂ ಕೂಡ ಮಕ್ಕಳ ಶಿಕ್ಷಣದ ಬಗ್ಗೆ ನೋಡ್ರಿ, ಮಗಳದ ತಂದನ ಟೈಮ್ ಹಾಕಂತ ಅನ್ಕಿನ ಅಲ್ಲಿಂದ ದೂರ ಇದ್ದರೂ ಕೂಡ ಬೈಕ್ ಮುಖಾಂತರ ಇಂಥ ಮಕ್ಕಳಿಗೆ ಇಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಮ್ಮ ಮಕ್ಕಳನ್ನ ಕೂರಿಸ್ಕೊಳ್ಬೇಕು.
ಇಲ್ಲಿ ಏನಾಗತ್ತೆ ಅಂದ್ರೆ, ನಾನು ಬಹಳ ಶಾಲೆಗಳಲ್ಲಿ ನೋಡ್ತಾ ಇದ್ದೇನೆ ಕಾರ್ಯಕ್ರಮದಲ್ಲಿ, ಪಾಲಕರು ಇವತ್ತು ಮೊದಲಿಗಿಂತ ಹೆಚ್ಚು ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾರ. ನನ್ನ ಮಗು ಏನೋ ಇಲ್ಲ, ದುಡ್ಡು ಎಷ್ಟಾದ್ರೂ ಖರ್ಚಾಗ್ಲಕ್ಕ ಒಳ್ಳೆ ಶಿಕ್ಷಣ ಎಲ್ಲಿ ಅದ ಅಲ್ಲಿ ಹುಡುಕಬೇಕು ಅಂತ. ಸೊ ಎಲ್ಲರೂ ಶಿಕ್ಷಣ ಕೊಡ್ತೀರಿ, ಆದ್ರೆ ಶಿಕ್ಷಣಕ್ಕೆ ಕೊಡೋಕ್ಕಿಂತ ಪೂರ್ವದಲ್ಲಿ ನನ್ನ ಕಿವಿ ಮಾತು, which is the better school, which is the best school, ಒಂದು ಆಯ್ಕೆ ಕೂಡ ಅಷ್ಟೇ ಮಹತ್ವದ್ದು. ಅನೇಕ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಒಳ್ಳೆಯ ಶಿಕ್ಷಣ ಇದೆ, ಆದ್ರೆ ನಾವು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಿ ವಿಫಲತೆ ಆಗ್ತೀವಿ ಅಂದ್ರೆ ಅಲ್ಲಿ ಶಿಕ್ಷಕರ ಕೊರತೆಗಳು ಬಹಳ ಕಾಣ್ತಾವ. ನಾನು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಶಿಕ್ಷಕರ ಕೊರತೆ ಆಗಿಂದ ಗುಣಾತ್ಮಕ ಶಿಕ್ಷಣ ಅಲ್ಲಿ ಸ್ವಲ್ಪ ಕುಂಠಿತ ಆಗ್ತದೆ.
ಪ್ರಥಮವಾಗಿ ನವೋದಯದಲ್ಲಿ ಸುಮಾರು ಐದು ಮಕ್ಕಳು, ಹತ್ತು ಮಕ್ಕಳಲ್ಲಿ ಐದು ಮಕ್ಕಳು ನವೋದಯವನ್ನು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಉತ್ತೀರ್ಣರಾಗಿದ್ದರು. ಅದರಲ್ಲಿ ನನ್ನ ಮಗಳು ಕೂಡ ಒಬ್ಬಳು. ಅವಳು ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ಇದ್ದಾಳೆ. ಇದು ಒಂದು ಹೆಮ್ಮೆಯ ವಿಷಯವನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ. ಆವಾಗ ಇಟ್ಟಂತಹ ಈ ದಾಪುಗಾಲ ಈಗ ಇಷ್ಟೊಂದು ಬೃಹದಾಕಾರವಾಗಿ ನಾವು ಹೇಗೆ ಗೋಲುಗುಮ್ಮಟವನ್ನ ಬಿಜಾಪುರ ಜಿಲ್ಲೆಯಲ್ಲಿ ನೆನೆಸ್ಕೊಳ್ತೀವೋ ಹಾಗೆ ಇನ್ನೊಂದು ಜ್ಞಾನ ಗುಮ್ಮಟವೇ ಈ ಬಿ ಜಿ ಮುತ್ತು ಸರ್ ಅವರ ಒಂದು ಆಕ್ಸ್ಫರ್ಡ್ ವಿದ್ಯಾಶಾಲೆ ಅಂತ ತಿಳ್ಕೊಂಡು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಲ್ಲಿ ಬರೀ ಹಣಕ್ಕಾಗಿ ಬಹಳಷ್ಟು ನಾಯಿ ಕೊಡೆಗಳ ಹಾಗೆ ಶಿಕ್ಷಣ ಸಂಸ್ಥೆಗಳದಾವ. ಇಲ್ಲಿ ಸಂಸ್ಕಾರ ಇದೆ, ಜೊತೆಗೆ ವಿದ್ಯಾದಾನ ಇದೆ, ಜ್ಞಾನದಾಸೋಹ ಇದೆ.
ಸೆಕೆಂಡ್ ಬಲ್ಲಿ ಫರ್ದರ್ ಅದು ಮತ್ತೊಂದು. ಆದ್ರೆ ಮಕ್ಕಳನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಹೆಂಗಿರತ್ತೆ ಅನ್ನೋದನ್ನ ತೋರಿಸ್ಕೊಳ್ಳಿಕ್ಕೆ ಸನ್ನದ್ಧರಾಗಿರುವಂತಹ ಉತ್ತರ ಕರ್ನಾಟಕದ ಏಕೈಕ ಶಿಕ್ಷಣ ಸಂಸ್ಥೆ ಅಂದ್ರೆ ಅದು ಮರ್ಟ್ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆ ಅಂತ. ಯಾಕಂದ್ರೆ ಗುಣಾತ್ಮಕ ಶಿಕ್ಷಣ ಅಂದ್ರೆ ಗುಣಾತ್ಮಕ ಶಿಕ್ಷಣ ಅಂದ್ರೆ ಕೇವಲ ಶಿಕ್ಷಣ ಕೊಡೋದಷ್ಟೇ ಅಲ್ಲ, ಮಕ್ಕಳಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ನೈತಿಕವಾಗಿ, ಆಧ್ಯಾತ್ಮಿಕವಾಗಿ, ತಾಂತ್ರಿಕತೆಯಿಂದ ಸರ್ವಾಂಗೀಣ ಪ್ರಗತಿಯನ್ನು ಮಾಡಬೇಕು, ಅದು ಮಾತ್ರ ಗುಣಾತ್ಮಕ ಶಿಕ್ಷಣ. ಆ ರೀತಿಯಾದಂತಹ ಆಲ್ರೌಂಡ್ ಡೆವಲಪ್ಮೆಂಟ್ ಮಾಡುವಂತಹ ಶಿಕ್ಷಣ ಸಂಸ್ಥೆ ಯಾವ್ದಂದ್ರೆ ಅದು ಮರ್ಟ್ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆ ಅಂತ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತ ನೀವೆಲ್ಲರೂ ಕೂಡ ಬಹಳ ಖುಷಿಯಲ್ಲಿದ್ದೀರಿ. ಅದಕ್ಕಾಗಿ ಮುಂದೆ ಬರುವಂತಹ ಸಿವಿಲ್ ಸರ್ವಿಸ್ ಎಕ್ಸಾಮ್ ಆಗ್ಲಿ, ಕೆ ಎಸ್ ಎಕ್ಸಾಮ್ ಆಗ್ಲಿ, ಅವಾಗ ನಾವು ಹೋಗುವುದೇ ಬೇಡ, ಮಕ್ಕಳು ನಿರ್ಭಯವಾಗಿ ಹೋಗ್ತಾರೆ.
ಇದೇ ವೇಳೆ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ನಗದು ಟ್ರೋಫಿ ನೀಡಿ ಪುರಸ್ಕರಿಸಲಾಯಿತು. ಆಯಾ ಶಾಲೆಗಳ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ರಾಜ್ಯ ಮಟ್ಟದ ಪ್ರಶಸ್ತಿ ವಿಜೇತ ಬಿಜಿಮಠ್ ಅವರನ್ನ ಮುದ್ದೇಬಿಹಾಳ ತಾಲೂಕಾ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹಾಗೂ ಮುದ್ದೇಬಿಹಾಳದ ಶರಣು ಬೂದಿಹಾಳಮಠ್ ಫೌಂಡೇಶನ್ ಹಾಗೂ ಪತ್ರಕರ್ತರ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಒಂದು ಖುಷಿ. ಎರಡನೇದೇನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಸ- ಸಂಸ್ಥೆ, ವಿದ್ಯಾಸಂಸ್ಥೆ ಕರ್ನಾಟಕ ತುಂಬಾ ಹೆಸರು ಮಾಡಿದೆಪ್ಪ ಅಂದ್ರ ಅದು ಮೋರ್ಸರ್ ಶಾಲೆ ಅಂತ ಹೆಮ್ಮೆಯಿಂದ ಹೇಳ್ಬೇಕಾಗಿದೆ. ಯಾಕಪ್ಪ ಅಂದ್ರೆ ಪ್ರತಿ ವರ್ಷ ಸಾವಿರಾರು ಮಕ್ಕಳಿಗೆ ವಿದ್ಯೆಯನ್ನು ಯಾವ ರೀತಿಯಾಗಿ ದಾನದಲ್ಲಿ ಅನ್ನದಾನ ಶ್ರೇಷ್ಠ, ಕಣ್ಣು ದಾನ ಶ್ರೇಷ್ಠ ಇದೆಯಲ್ಲ, ಇವಕ್ಕೆಲ್ಲಕ್ಕಿಂತ ಮೆಚ್ಚಿನದಾಗಿ ಯಾವ್ದಾದ್ರು ದಾನ ಇತ್ತಪ್ಪ ಅಂದ್ರೆ ಅದು ವಿದ್ಯಾದಾನ. ವಿದ್ಯಾದಾನ, ವಿದ್ಯೆ ಇದ್ದಾಗ ಮಾತ್ರ ನಾವು ಮುಂದುವರಿಕೆ ಚಾನ್ಸ್ ಇದೆ. ಇವತ್ತ ಬಹುಶಃ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇಲ್ಲಿ ಸತತವಾಗಿ ಸಾವಿರಾರು ಮಕ್ಕಳು ಇಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಶಾಲೆಯನ್ನು ಕಲ್ತು ಇದ್ದಾರೆ. ಕೇವಲ ಫೀಸ್ ಅಲ್ಲ, ಎಷ್ಟೋ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ತಮಗೆ ಆದಷ್ಟು ಫೀಸ್ ಅನ್ನು ಕೊಟ್ಟು ಇಲ್ಲಿ ಕಲ್ತು ಇದ್ದಾರೆ. ಎಷ್ಟೋ ಮಕ್ಕಳು ಫ್ರೀಯಾಗಿ ಕೂಡ ಇಲ್ಲಿ ಕಲ್ತಿದ್ದಾರೆ. ಇಂಥ ಇವರ ಒಂದು ಸೇವೆಯನ್ನು ಪರಿಗಣಿಸಿ ಇವತ್ತಿನ ನಮ್ಮ ಕರ್ನಾಟಕದ ಸುವರ್ಣ ಚೋಲ ಚಾನಲ್ ಏನಿದೆಯಲ್ಲ, ಅದು ಸುವರ್ಣ ಕನ್ನಡಿಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಾರ್ಡ್ ಅವ್ರಿಗೆ ಬಂದಿದೆ. ಎಲ್ಲರೂ ಜೋರ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ.
ಮುಖ್ಯ ಗುರುಗಳಾದ ಹಿರು ನಾಯಕ್ ಪ್ರಾರ್ಥಿಸಿ, ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕ ವಿಎಸ್ ಮಳಗಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಕಾಲೇಜಿನ ಪ್ರಾಂಶುಪಾಲ ಇರ್ಫಾನ್ ಬಾಗ್ವಾನ್, ಮುಖ್ಯ ಶಿಕ್ಷಕ ಶಿವಯ್ಯ ಹಿರೇಮಠ, ಎಚ್ ಎನ್ ಲಮಾನಿ, ಶಿಕ್ಷಕರಾದ ಮಹಲಿಂಗಯ್ಯ, ಆನಂದ್ ದೇವೂರ್, ಗುರುದೇವಿ ಮಸ್ಕಿ, ಗಣೇಶ್ ಸುತಾರ್, ಚೇತನ್ ಗಣಾಚಾರಿ, ಪ್ರಮೋದ್ ಯರಗಂಟಿ, ಆರ್ ವಿ ಗಣಾಚಾರಿ ಸೇರಿದಂತೆ ಆರ್ ಐ ಹಿರೇಮಠ್, ವಿವಿಧ ಜಿಲ್ಲೆ ತಾಲೂಕುಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಆಕ್ಸ್ಫರ್ಡ್ ಮಠ್ಸ್ ಜ್ಯೂನಿಯರ್ ಟ್ಯಾಲೆಂಟ್ ಅವಾರ್ಡ್ ಪ್ರಶಸ್ತಿ ಪುರಸ್ಕೃತ ವಿದ್ಯಾರ್ಥಿಗಳು: ಐದನೆಯ ತರಗತಿಯಲ್ಲಿ ಪ್ರವೀಣ್ ಹೊಡೇದ್ ಪ್ರಥಮ, ರಾಹುಲ್ ಪಾಟೀಲ್ ದ್ವಿತೀಯ, ತನಿಷ್ಕಾ ಬಿಜ್ಜೂರ್ ತೃತೀಯ, ಸಮೀರ್ ಸಿದ್ದಾಪುರ್, ಗಂಗಮ್ಮ ಗೌಡರ್, ನೀಲಮ್ಮ ಚಲವಾದಿ, ಅಪ್ಪಾಜಿ ಬಿರಾದರ್ ಸಮಾಧಾನಕರ ಬಹುಮಾನವನ್ನ ಪಡೆದರು. ಆರನೆಯ ತರಗತಿಯಲ್ಲಿ ಚೈತನ್ಯ ಮುತ್ತನ್ನವರ ಪ್ರಥಮ, ಸುಧಾ ಬಿರಾದರ್, ಗಂಗಾ ಮುರಾಳ್, ಶ್ರಾವ್ಯ ಮಠ್, ಶ್ರೀನಿಧಿ ಮಾಶೆಟ್ಟಿ, ಅಮೃತ ಬಿರಾದರ್ ದ್ವಿತೀಯ, ಪ್ರೇರಣಾ ಬೆಳಗಲ್, ಅಮೃತ ಕರೆಕಲ್, ಶ್ರೇಯಸ್ ಪೂಜಾರಿ, ಭವ್ಯ ಬಿರಾದರ್ ತೃತೀಯ, ಶಂಕರ್ ನಾಯಕ್, ರವಿ ಬಿರಾದರ್ ಚತುರ್ಥ, ಅತಿಥಿ ಲಂಗ್ಸೂರ್, ಸಚಿನ್ ಹೋಲೇಕರ್, ಪ್ರಾರ್ಥನಾ ಬಳಗಾನೂರ್ ಸಮಾಧಾನಕರ ಬಹುಮಾನವನ್ನ ಪಡೆದರು. ಏಳನೆಯ ತರಗತಿಯಲ್ಲಿ ಪ್ರತೀಕ್ಷಾ ಸಜ್ಜನ್ ಪ್ರಥಮ, ಅಮೋಘ್ ಮನಹಳ್ಳಿ ದ್ವಿತೀಯ, ಭುವನ್ ಮಾಶೆಟ್ಟಿ ತೃತೀಯ, ಶಿವರಾಜ್ ಹೆಬ್ಬಾಳ್, ಅಲೋಕ್ ನಾಲ್ತ್ವಾಡ್ ಚತುರ್ಥ, ಸೃಜನ್ ಪತ್ತಾರ್, ಇರಾಜ್ ಬಿನ್ ಆರ್ಯಶಂಕರ್, ಸರಸ್ವತಿ ಹಾದಿಮನಿ, ತರುಣ್ ಗೌಡ ಕುಷ್ಟಗಿ ಸಮಾಧಾನಕರ.
ಎಂಟನೆಯ ತರಗತಿಯಲ್ಲಿ ಸಿಂಧು ಕರ್ನಾಳ್, ಪ್ರತಿಭಾ ಡಂಬಳ್, ಸಂಗಮೇಶ್ ಬಗಲಿ ಪ್ರಥಮ, ಸಂದೀಪ್ ಅಂಬ್ಯಾಳ್ ದ್ವಿತೀಯ, ಅರ್ಪಿತಾ ತುಮಗಿ ತೃತೀಯ, ಪ್ರೇರಣಾ ಕುಲಕರ್ಣಿ ಚತುರ್ಥ, ಗೌತಮಿ ಕೊನ್ನೂರ್, ಸುರಭಿ ಪಾಟೀಲ್, ರಕ್ಷಾ ಕಾಟ್ಗೇರ್, ಸೃಷ್ಟಿ ಬಗಲಿ ಸಮಾಧಾನಕರ ಬಹುಮಾನ. ಒಂಬತ್ತನೆಯ ತರಗತಿಯಲ್ಲಿ ಸೃಷ್ಟಿ ನ್ಯಾಮಣ್ಣವರ ಪ್ರಥಮ, ಭೂಮಿ ವಾಲಿ, ಮಹಮ್ಮದ್ ಮಾದಿನಾಳ್, ತನುಶ್ರೀ ವಾಲಿಕಾರ್, ಸೃಷ್ಟಿ ದೇಸಾಯಿ ದ್ವಿತೀಯ, ಅನ್ವೇಷ್ ದಿಗ್ಗಿ ತೃತೀಯ, ರಕ್ಷಿತಾ ರಕ್ಷಿತಾ ತಳವಾರ್ ಚತುರ್ಥ, ದೇವರಾಜ್ ಮುತ್ತನ್ನವರ್, ಮಹಾಲಕ್ಷ್ಮಿ ಗೊಗದಡ್ಡಿ, ವೈಭವ್ ಕುಲಕರ್ಣಿ, ಸಿದ್ದರಾಯ ಬಾಲ್ರೆಡ್ಡಿ ಸಮಾಧಾನಕರ. ಪ್ರಥಮ ನಲವತ್ತೈದು ಸಾವಿರ ರೂಪಾಯಿ, ದ್ವಿತೀಯ ನಲವತ್ತು ಸಾವಿರ, ತೃತೀಯ ಮೂವತ್ತೈದು ಸಾವಿರ, ಚತುರ್ಥ ಮೂವತ್ತು ಸಾವಿರ ನಗದು ಪುರಸ್ಕಾರವನ್ನ ನೀಡಲಾಯಿತು. ಒಂದಕ್ಕಿಂತ ಹೆಚ್ಚು ವಿಜೇತರಿದ್ದರೆ ಎಲ್ಲರಿಗೂ ಪುರಸ್ಕಾರದ ಮೊತ್ತವನ್ನ ಸಮಾನವಾಗಿ ಹಂಚಿಕೆಯನ್ನ ಮಾಡಲಾಯಿತು. ಇವರೆಲ್ಲರೂ ಇದೇ ಶಾಲೆಯಲ್ಲಿ ಪ್ರವೇಶವನ್ನ ಪಡೆದುಕೊಂಡಲ್ಲಿ ವಾರ್ಷಿಕ ಇಪ್ಪತ್ತೈದು ಸಾವಿರ ಶಿಷ್ಯ ವೇತನವನ್ನ ಕೊಡುವುದಾಗಿ ಈ ವೇಳೆ ತಿಳಿಸಲಾಯಿತು.